ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹುಂಜನಕೆರೆ ಗ್ರಾಮದಲ್ಲಿನ ಚೆನ್ನಕೇಶ್ವರ ದೇವಾಲಯಕ್ಕೆ ಪೂಜೆಗೆ ಅಂತ ತೆರಳಿದಾಗ ಶಿಥಿಲಾವಸ್ಥೆಯಲ್ಲಿದ್ದಂಥ ಗೇಟ್ ಕುಸಿದು ನನ್ನ ಪುತ್ರ ಐದು ವರ್ಷದ ಜಿಷ್ಣು ಸಾವನ್ನಪ್ಪಿದ ಘಟನೆ ನಡೆದಿದ್ದು, ಈ ಘಟನೆಗೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಮೃತ ಮಗುವಿನ ತಂದೆ ಸಿದ್ದರಾಜು ಎಚ್ ಜೆ ಒತ್ತಾಯಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟನೆ ನಡೆದು ಮಗುವಿನ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಅಥವಾ ತದನಂತರವಾದರೂ ಜಿಲ್ಲಾಡಳಿತ, ತಾಲೂಕು ಆಡಳಿತ ಅಥವಾ ಶಾಸಕರು ಸೇರಿದಂತೆ ಮತ್ಯಾವ ಜನಪ್ರತಿನಿಧಿಯೂ ನನ್ನ ಕುಟುಂಬಕ್ಕೆ ಸಾಂತ್ವನ ಹೇಳಲು ಸಹ ಮುಂದಾಗಿಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು. ನೂರ ನಲವತ್ತೆಂಟು ಕೆಜಿ ತೂಕದ ಗೇಟ್ ಮಗುವಿನ ಮೇಲೆ ಬಿದ್ದಿದ್ರಿಂದ ತಲೆಗೆ ಪೆಟ್ಟು ಬಿದ್ದು ತೀವ್ರ ರಕ್ತಸ್ರಾವದ ನಡುವೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಮಗನನ್ನ ಆಸ್ಪತ್ರೆಗೆ ಸೇರಿಸಿದಾಗ ವೈದ್ಯರು ಮಗು ಮೃತವಾಗಿರುವುದನ್ನ ದೃಢಪಡಿಸಿದ್ರು. ಇನ್ನು ಶವಾಗಾರಕ್ಕೆ ತಹಸೀಲ್ದಾರ್ ಭೇಟಿ ನೀಡಿ ಈ ಸಂಬಂಧ ನೋಡುವುದಾಗಿ ಹೇಳಿದ್ದು ಬಿಟ್ರೆ ಹತ್ತು ದಿನ ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳೋದಿರ್ಲಿ, ಸಾಂತ್ವನ ಹೇಳೋದಕ್ಕೆ ಸಹ ಯಾರು ಮುಂದಾಗಿಲ್ಲ ಅಂತ ಕಣ್ಣೀರಿಟ್ರು.
ಮುಜರಾಯಿ ಟೆಂಪಲ್ಗೆ ಸಂಬಂಧಪಟ್ಟಂಗೆ ಈ ಗೇಟ್ನ ಆರು ತಿಂಗಳಿಂದ ಒಂದು ವರ್ಷದಿಂದ ದುರಸ್ತಿಲಿದ್ದರು ಮುಜರಾಯಿ ಟೆಂಪಲ್ಲು. ಇದನ್ನು ಆಡಳಿತಕ್ಕೆ ಏನು ದುರಸ್ತಿಲಿದ್ದರು ಅದನ್ನು ಸು ಸರಿಯಾಗಿ ಕಾಪಾಡ್ದಾನೆ. ಮತ್ತು ಅದನ್ನು ಗೇಟ್ ಏನು ಮಾಡುತ್ತೆ, ಬರಬೇಕಾದ್ರೆ ಅವನು ಆ ಡೋರಿಂದ ದೇವಸ್ಥಾನದಿಂದ ಹೊರಗೆ ಬರ್ಬೇಕಾದ್ರೆ ಬಲಭಾಗದಲ್ಲಿದ್ದಂಥ ಡೋರ್ ದುರಸ್ತಿಯಲ್ಲಿರುತ್ತೆ. ಆ ದುರಸ್ತಿಲಿದ್ದ ಡೋರು ಅವ್ನಿಗೆ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಬಟ್ ಕೈಲಿ ಏನೋ ಅಂದಿದ್ದಾನೆ ಅಷ್ಟೇ. ಆ ಕ್ಷಣಕ್ಕೆ ಈ ಡೋರು ಬಿದ್ದು ಮೇಲೆ ಅದಿಕ್ಕತ್ತದೆ. ಅಲ್ಲಿ ಸುತ್ತ ದೇವಸ್ಥಾನ ಸುತ್ತ ಕರೆಂಟು ಸುಧಾ ಸರಿ ವ್ಯವಸ್ಥೆ ಇರೋದಿಲ್ಲ. ನಮ್ಮ ಅಣ್ಣನೂ ಬರ್ತಾನೆ, ಗೇಟ್ ಸೌಂಡ್ ಆಯಿತು ಏನೋ ಗೊತ್ತಿಲ್ವಲ್ಲ ಅಂದ್ಬಿಟ್ಟು ಅವನು ಅವನ ಮಗು ಇರ್ತದೆ, ಆ ಮಗು ಕರ್ಕೊಂಡು ಅವನು ಬರ್ತಾನೆ. ನಾನು ಎಲ್ಲಿ ಅಂದಾಗ ಬಂದಿಲ್ವ ನಿನ್ನ ಜೊತೆ ಅಂತ ಹೇಳಿ ಮತ್ತೆ ನನ್ನ ನಾನು ಹಿಂದೆ ತಿರುಗಿ ನೋಡಿದಾಗ ಈ ಗೇಟು ಮೇಲೆ ಅದಿಕ್ಕಂದಿರ್ತದೆ. ನೂರ ನಲವತ್ತೆಂಟು ಕೆ ಜಿ ಗೇಟು ಮೇಲೆ ಅದ್ದಿ ಅದಿಕೊಂಡು ಮತ್ತು ರಕ್ತಸ್ರಾವ ಫುಲ್ಲು, ತಲೆಗೆ ಪೆಟ್ಟು ಬಿದ್ದು ಅಲ್ಲೇ ಫುಲ್ಲು. ನಾನು ಅಲ್ಲಿಂದ ಇವ್ನು ಹುಡಿಕೊಂಡು ಎಲ್ಲ ಬೇರೆ ಕಡೆ ಹೋಗಿದ್ದಾನೆ, ಬೇರೆ ಮನೆಗೆ ಹೋಗಿದ್ದಾನೆ ಅಂದ್ಬಿಟ್ಟು ಒಂದು ಹತ್ತೇ ನಿಮಿಷ ಆ ಕ್ಷಣದಲ್ಲಿ ಹೋಗೋ ಹೊತ್ತಿಗೆ ಹತ್ತು ನಿಮಿಷದಲ್ಲಿ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಸಾವ ಫುಲ್ಲು ಜೀವನ ಫುಲ್ಲು ಬ್ಲಡ್ಡೆಲ್ಲ ಹರಿದಿರ್ತದೆ. ಆ ಕ್ಷಣದಿಂದ ನಾನೇನು ಮಾಡ್ತೀನಿ, ಅಲ್ಲಿಂದ ತಗೊಂಡು ಜಿಲ್ಲಾ ಹಾಸ್ಪಿಟಲ್ಗೆ ತಗೊಂಡು ಬರ್ತೀನಿ. ಅಲ್ಲಿ ವೈದ್ಯರು ನೋಡಿ ಕೇಳಿದ ಮಟ್ಟಾಗ ಇ ಸಿ ಜಿ ಮಾಡಿದ ತಕ್ಷಣ ಇಲ್ಲ ಮಗು ಯಾವ ಕಾರಣಕ್ಕೂ ಇದು ಬದುಕಿಲ್ಲ, ಜೀವ ತೀರ್ಕೊಂಡೈತೆ ಅಂತ ಹೇಳಿ ಅಲ್ಲೇ ಮೃತಪಟ್ಟಿದೆ ಅಂದ್ಬಿಟ್ಟು ಬೆಳಗ್ಗೆನೆ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳು ರಾತ್ರಿ ಒಂಬತ್ತುವರೆಯಲ್ಲಿ ಅದು ಆಗುತ್ತೆ. ನೈಟು ನಾನು ಅಲ್ಲಿಂದನೇ ಸರಿ ನನಗೆ ಪಾಪನ ಬಾಡಿ ನನಗೆ ಕೊಡಲ್ಲ. ಬೆಳಗ್ಗೆ ನಾನು ಹನ್ನೆರಡನೇ ತಾರೀಕು ಹನ್ನೊಂದನೇ ತಿಂಗಳು ನಾನು ಮಂಗಳವಾರ ದಿನ ನನಗೆ ಎಮ್ ಎಲ್ ಸಿ ಮಾಡ್ತಾರೆ ಅಲ್ಲಿ ನೈಟು. ಎಮ್ ಎಲ್ ಸಿ ಮಾಡಿದ ತಕ್ಷಣ ನೈಟು ನನಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆದ ತಕ್ಷಣ ನಾನು ಬೆಳಗ್ಗೆ ಬಂದು ಪಾಪು ಬಾಡಿ ಕೊಡೋದಕ್ಕೆ ನಾಲ್ಕು ಅಂದರೆ ನಾಲ್ಕೂವರೆ ಆಗುತ್ತೆ. ಅಲ್ಲಿಂದ ತಂದು ನಾನು ಈ ಜಿ ಜಿಲ್ಲಾಡಳಿತನೇ ಆಗಲಿ ಇಲ್ಲ ತಾಲೂಕು ಆಡಳಿತನೇ ಆಗಲಿ ಇಲ್ಲ ಅಲ್ಲಿ ಉಸ್ತುವಾರಿ ಸಚಿವರೇ ಆಗಲಿ ಯಾರೂ ಸುಧಾ ಬರೋದಿಲ್ಲ. ಲಾಸ್ಟ್ಗೆ ಸಾಹುಕಾರ ಮನೆಗೆ ತಹಸೀಲ್ದಾರ್ ಬಂದು ಆಯಿತು ನಾನು ಬರ್ತೀನಿ ನಡೀರಿ, ನಾನು ನೋಡ್ತೀನಿ ಏನಾಗೈತೆ ಅಂತ ಹೇಳಿ ಇದನ್ನು ಒಂದನ್ನು ಹೇಳಿ ಸಮಾಧಾನ ಮಾಡಿ ಒಂದು ಕಳಿಸ್ತಾರೆ. ಆ ಕಿಚ್ಚಲ್ಲಿ ನನಗೆ ಏನು ನನಗೆ ಮೈಂಡ್ಗೆ ನನಗೇನು ಆಗೋಲ್ಲ, ನನಗೆ ನನ್ನ ಮಗ ಬೇಕು, ನನ್ನ ಪ್ರಾಣ ಅವನು ಬೇಕು ಅಂತಗೋಸ್ಕರ ನಾನು ಆ ಕಷ್ಟದಲ್ಲಿ ಇರ್ ಇರ್ತೀನಿ. ಅಲ್ಲಿಂದ ಬಂದಾದಮೇಲೆ ದಫನ್ ಈ ಈ ಈ ಬಾಡಿ ಕೊಡ್ತಾರೆ ನನಗೆ, ಇನ್ನು ಇನ್ನು ಈ ಮಗನ ನನಗೆ ಬಾಡಿ ಕೊಡ್ತಾರೆ. ತಕ್ಕೊಂಡು ನಾನು ಬಂದು ಶವ ಸಂಸ್ಕಾರ ಮಾಡ್ತೀನಿ. ಶವ ಸಂಸ್ಕಾರ ಮಾಡ್ದ ಇಲ್ಲಿವರೆಗೆ ಹತ್ತು ದಿನ ಆಯಿತು. ಒಂದು ಜಿಲ್ಲಾ ಆಡಳಿತ ಆದರೂ ಸರಿಯೇ, ಒಂದು ತಾಲೂಕು ಆಡಳಿತ ಆದರೂ ಸರಿಯೇ, ಅಲ್ಲಿನ ಎಮ್ ಎಲ್ ಎ ಆದರೂ ಸರಿಯೇ, ಒಂದು ಸಾಂತ್ವನ ಹೇಳೋಕ್ಕೆ ಏನಾಗಿದೆ ನಿಮ್ಮ ಪಾಪಗೆ, ಮುಜರಾಯಿ ಟೆಂಪಲ್ ಇಷ್ಟೊಂದು ದುರಾಡಳಿತವಾಗಿ ಯಾಕೆ ನಡ್ಕೊಂಡ್ರು, ನನ್ನ ಕುಟುಂಬ ಬಡ ಕುಟುಂಬ ಆಗಿದ್ರಿಂದ ನಿಮ್ಮ ಹತ್ರ ನ್ಯಾಯ ಕೇಳಬೇಕು ನಾನು ಅನ್ಕೊ ಬಂದಿದ್ದೀನಿ. ಇಷ್ಟು ದಿನ ಆದ್ರೂ, ಹತ್ತು ದಿನ ಆದ್ರೂ ಲೋಕಲ್ ಎಮ್ ಎಲ್ ಎ ಆಗಲಿ, ಒಂದು ಜಿಲ್ಲಾ ಆಡಳಿತವಾಗಲಿ, ಒಬ್ಬರು ತಹಸೀಲ್ದಾರ್ ಆಗಲಿ, ಇಲ್ಲ ಒಬ್ಬರು ಅಫ್ರಲ್ ಆರ್ ಐ ಆಗಲಿ, ಅವರು ಇಲ್ಲ ಅಂದರೆ ಒಂದು ಒಬ್ಬರು ವಿ ಎ ವಿ ಎನ ಸುಧಾ ಕಳಿಸಿಲ್ಲ ಇಲ್ಲಿವರೆಗೆ. ಏನು ಒಂದು ಸಾಂತ್ವನ ಹೇಳೋಕ್ಕೋಸ್ಕರ ನನಗೊಂದು ಇದ್ದೀನಪ್ಪ, ನಾವಿದ್ದೀವಿ, ನಿಮ್ಗೊಂದು ಸಾಂತ್ವನ ಏನು ಸಾಂತ್ವನವಾಗಿರಿ ಅಂತ ಒಂದು ಸಾಂತ್ವನ ಹೇಳೋಕ್ಕೂ ಸುಧಾ ಬಂದಿಲ್ಲ.
ದೂರು ದಾಖಲಾಗಿದ್ದರೂ ಪೊಲೀಸರು ಸಹ ಯಾವುದೇ ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ. ಬಡವರೆಂದು ಅಸಡ್ಡೆ ತೋರಿದ್ದಾರೆ. ಸದರಿ ಘಟನೆಗೆ ಕಾರಣರಾದವರಿಗೆ ಶಿಕ್ಷೆಯಾಗಿ ನ್ಯಾಯ ದೊರಕುವಂತಾಗಬೇಕು. ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ಘಟನೆ ನಡೆಯದಂತೆ ಕ್ರಮ ವಹಿಸುವಂತಾಗಬೇಕು ಅಂತ ಆಗ್ರಹಿಸಿದರು.
ನಮ್ಮ ಪಾಡು ಯಾಕೆ, ನಾವು ಕಡು ಬಡವರಾಗಿರೋದ್ರಿಂದ ನಮ್ಮ ಮಕ್ಕಳು ನೋಡಿ ಸ್ಕೂಲ್ಗೆ ಹೋಗ್ತಿದ್ದ, ಸ್ಕೂಲ್ಗೆ ಹೋಗಿರೋದ್ರಿಂದ ಎಷ್ಟು ಸಂಕಟ ಐತಂತೆ ಅಂತ ನಮಗೆ ಗೊತ್ತು. ಮಕ್ಕಳನ್ನ ತೀರ್ ಕಳ್ಕೊಂಡರು ಗೊತ್ತು ಆ ಸಂಕಟ ಏನು ಎಂತು ಅನ್ನೋದನ್ನು. ಎಷ್ಟು ನೋವಾಗ್ತಾಯಿದೆ ಅಂತಂದರೆ ಪ್ರತಿದಿನ ಊಟ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತಂದರೆ ಹೇಳ್ಕಕ್ಕಾಗ್ತಿಲ್ಲ. ನಿಮ್ಮ ಹತ್ರ ಬಂದು ಈ ಕಷ್ಟನ ಹೇಳ್ಕೊಳ್ಳೋಣ, ನಿಮ್ಮಿಂದಾರೋ ಏನಾದ್ರು ನನಗೆ ಒಂದು ಸಾಂತ್ವನ ಸಿಗುತ್ತಾ ಅಂತೇಳಿ ನಿಮ್ಮ ಹತ್ರ ಬಂದು ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಮದೇ ಮಗ ಅಂತ ಹೇಳಿ ದಯವಿಟ್ಟು ಇವನಿಗೆ ನ್ಯಾಯ ದೊರಕಿಸ್ಬೇಕು. ಮತ್ತೆ ಮುಂದೊಂದು ದಿನ ಯಾವ ಮಕ್ಕಳಿಗೂ ಸುಧಾ ಈ ಕಷ್ಟವಾಗಬಾರ್ದು. ಹಾಗೂ ಜಿಲ್ಲಾ ಆಡಳಿತವಾಗಲಿ ಮತ್ತು ಯಾವುದೇ ಉಸ್ತುವಾರಿ ಸಚಿವರಾಗಲಿ ಇದಕ್ಕೆ ಒಂದು ಗಮನ ಕೊಟ್ಟಿದ್ದಾನೆ, ಏನು ಎಂತು ಅಂತ ವಿಚಾರಿಸ್ತಾನೆ. ಯಾವುದೇ ತಿರಿಯ ಯಾವುದೇ ರೀತಿಯಾದಂಥ ಒಂದು ಅನುಕಂಪನೆ ತೋರದಂತೆ ನಾವು ಕಡು ಬಡವರು, ಏನು ನಾವು ಬ ಸಮಾಜದಲ್ಲಿ ಬದುಕಲೇಬಾರ್ದ ಅನ್ನೋ ರೀತಿಯಲ್ಲಿ ನನಗೆ ಮತ್ತೆ ಈ ಈ ಆಗಿರೋ ಪರಿಸ್ಥಿತಿ ಮತ್ತೊಂದು ಯಾವ ಮಕ್ಕಳಿಗೂ ಆಗಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗಿನ ಸರ್ಕಾರ ಎಲ್ಲಿ ಬಡವ್ರಿಗೋಸ್ಕರ ಬದುಕ್ತಿದೆ, ಬಡ ಬಡವ್ರಿಗೋಸ್ಕರ ಇದ್ದೀವಿ ಅಂತ ಹೇಳ್ತಾರೆ. ಎಲ್ಲಿದೆ ಈ ಬಡವ್ರಿಗೋಸ್ಕರ, ಎಲ್ಲಿದೆ ಹೇಳಿ ನಮಗೆ? ದಯವಿಟ್ಟು ನಿಮ್ಮಿಂದ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ.
ಸುದ್ದಿಗೋಷ್ಠಿಯಲ್ಲಿ ಮಗುವಿನ ತಾಯಿ ಸುಮಿತ್ರಾ, ಗ್ರಾಮದ ಸಾಗರ್, ಹರೀಶ್ ಕುಮಾರ್, ಸಾಕಮ್ಮ, ಸಿ ಚೆನ್ನಯ್ಯ ಹಾಜರಿದ್ದರು.